ಬೆಡ್ ಬಾತ್ ಕಾರ್ಯವಿಧಾನ. ಬೆಡ್ ಬಾತ್ ಹೇಗೆ ಮಾಡಿಸುವುದು ಎಂದು ತಿಳಿಯೋಣ. ಬೆಡ್ ಬಾತ್ ಅನ್ನು ಸ್ಪಾಂಜಿಂಗ್ ಎಂದೂ ಕರೆಯುತ್ತಾರೆ. ಬೆಡ್ ಬಾತ್ಗೆ ನಮಗೆ ಬೇಕಾಗಿರುವುದು sterilise tray, talcum powder, body lotion, liquid soap, spirit, boric powder, Vaseline, eye drops, ಎರಡು ಐಪ್ಯಾಡ್ಗಳು, ಒಂದು ಬೌಲ್, ನಾಲ್ಕು ಸ್ಪಾಂಜ್ ಕ್ಲಾತ್ ಅಥವಾ ನ್ಯಾಪ್ಕಿನ್, ರೋಗಿಯ ಬಟ್ಟೆಗಳು, ಎರಡು ದೊಡ್ಡ ಟವೆಲ್ಗಳು, ಒಂದು ಬಾತ್ ಬ್ಲಾಂಕೆಟ್, ಒಂದು ಟಬ್ನಲ್ಲಿ ಉಗುರು ಬೆಚ್ಚಗಿನ ನೀರು. ಮೊದಲು ಕೇಸ್ ಪೇಪರ್ ಅನ್ನು ಪರಿಶೀಲಿಸಿ ಈ ರೋಗಿಗೆ ಬೆಡ್ ಬಾತ್ ಮಾಡಿಸಬೇಕಾ ಎಂದು ಖಚಿತಪಡಿಸಿಕೊಳ್ಳಿ. ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ಕೈಗಳನ್ನು ಚೆನ್ನಾಗಿ ತೊಳೆಯಿರಿ. ಬಾಗಿಲು ತಟ್ಟಿ ಅಥವಾ ಅನುಮತಿ ಪಡೆದು ಕೋಣೆಯನ್ನು ಪ್ರವೇಶಿಸಿ, ರೋಗಿಯ ಆರೋಗ್ಯದ ಬಗ್ಗೆ ವಿಚಾರಿಸಿ ಮತ್ತು ಅವರಿಗೆ ಬೆಡ್ ಬಾತ್ ಮಾಡಿಸುತ್ತೇವೆ ಎಂದು ತಿಳಿಸಿ. Oral care. ರೋಗಿಯ ಓರಲ್ ಕೇರ್, ಬಾಯಿಯ ಸ್ವಚ್ಛತೆ ಇನ್ನೂ ಮಾಡಿರದಿದ್ದರೆ ಮೊದಲು ಅದನ್ನು ಮಾಡಿ. ರೋಗಿಗೆ ಸ್ಟೂಲ್ ಅಥವಾ ಯೂರಿನ್ ಪಾಟ್, ಬೆಡ್ ಪ್ಯಾನ್ನ ಅಗತ್ಯವಿದೆಯೇ? ಇದನ್ನು ಮೊದಲೇ ಕೇಳಿ. ಕೋಣೆಯಲ್ಲಿ ಹವಾನಿಯಂತ್ರಣ ವ್ಯವಸ್ಥೆ, ಎಸಿ ಇದ್ದರೆ ರೋಗಿಯ ಅನುಮತಿಯೊಂದಿಗೆ ತಾಪಮಾನವನ್ನು ಸಮತೋಲನಗೊಳಿಸಿ. ಇದರಿಂದ ಅವರಿಗೆ ಬೆಡ್ ಬಾತ್ನ ಸಮಯದಲ್ಲಿ ಚಳಿಯಾಗುವುದಿಲ್ಲ. ರೋಗಿಗೆ ನೀರಿನ ತಾಪಮಾನವು ಸರಿಯಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ರೋಗಿಗೆ ಟಿಶ್ಯೂ ಇಂದ ಕೈಗಳನ್ನು ಒರೆಸಿಕೊಳ್ಳಲು ಹೇಳಿ. ಬೆಡ್ ಬಾತ್ಗೆ ಬೇಕಾಗುವ ಎಲ್ಲ ಅಗತ್ಯವಿರುವ ವಸ್ತುಗಳನ್ನು ಟ್ರೇನಲ್ಲಿ ಇರಿಸಿ ಮತ್ತು ಟ್ರಾಲಿಯ ಸಹಾಯದಿಂದ ರೋಗಿಯ ಬಲಭಾಗಕ್ಕೆ ತೆಗೆದುಕೊಂಡು ಹೋಗಿ. ಪರದೆಯನ್ನು ಹಾಕುವ ಮೂಲಕ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಿ. ನೀರಿನ ತಾಪಮಾನವನ್ನು ಮತ್ತೊಮ್ಮೆ ಪರಿಶೀಲಿಸಿ. ಸ್ಟೆರಿಲಿಯಂನಿಂದ ಕೈಗಳನ್ನು ಸ್ವಚ್ಛಗೊಳಿಸಿ ಮತ್ತು ಗ್ಲೌಸ್ ಧರಿಸಿ. ವಿಧಾನ. ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲು ರೋಗಿಯ ಕಂಬಳಿಯನ್ನು ಪಾದಗಳವರೆಗೆ ಎಚ್ಚರಿಕೆಯಿಂದ ಮಡಸಿ ಮತ್ತು ಬಾತ್ ಬ್ಲಾಂಕೆಟ್ ಅನ್ನು ಈ ರೀತಿಯಾಗಿ ಇಡೀ ದೇಹ ಮುಚ್ಚುವ ಹಾಗೆ ಹಾಕಿ. ಬಾತ್ ಬ್ಲಾಂಕೆಟ್ ಒಳಗಿನಿಂದ ರೋಗಿಯ ಬಟ್ಟೆಗಳನ್ನು ನಿಧಾನವಾಗಿ ತೆಗೆಯಿರಿ. ಮೊದಲು ನಿಮ್ಮ ಕಡೆ ಇರುವ ಡ್ರೆಸ್ನ ಸ್ಲೀವ್ ಅನ್ನು ತೆಗೆಯಿರಿ.
ನಂತರ ಮತ್ತೊಂದು ಕಡೆಯ ಇನ್ನೊಂದು ಸ್ಲೀವ್ ಅನ್ನು ತೆಗೆದು ಡ್ರೆಸ್ ಅನ್ನು ಒಂದು ಕಡೆ ಇಡಿ. ಡ್ರೆಸ್ ಅನ್ನು ಡರ್ಟಿ ಲಿನಿನ್ ಬ್ಯಾಗ್ನಲ್ಲಿ ಹಾಕಿ. ರೋಗಿಯ ಪ್ಯಾಂಟನ್ನು ಸಹ ತೆಗೆದು ಡರ್ಟಿ ಲಿನಿನ್ ಬ್ಯಾಗ್ನಲ್ಲಿ ಹಾಕಿ. ಇದನ್ನು ಮಾಡುವಾಗ ರೋಗಿಯ ಬಟ್ಟೆಯನ್ನು ಅನಗತ್ಯವಾಗಿ ತೆಗೆಯದಂತೆ ವಿಶೇಷ ಕಾಳಜಿ ವಹಿಸಿ. ರೋಗಿಯ ಎದೆಯ ಮೇಲೆ ಒಂದು ಬಾತ್ ಟವಲ್ ಇರಿಸಿ. ಒಂದು ಸ್ಪಾಂಜ್ ಕ್ಲಾತ್ ಅಥವಾ ಕರವಸ್ತ್ರವನ್ನು ತೆಗೆದುಕೊಂಡು ಅದನ್ನು ನಿಮ್ಮ ಕೈಯ ಸುತ್ತಲೂ ಈ ರೀತಿ ಸುತ್ತಿಕೊಳ್ಳಿ. ತುದಿಯನ್ನು ಈ ರೀತಿ ಮಡಚಿ. ಕರವಸ್ತ್ರವನ್ನು ಬಿಸಿ ನೀರಿನಲ್ಲಿ ಅದ್ದಿ ಹಿಂಡಿ. ಮುಖವನ್ನು ಸ್ವಚ್ಛಗೊಳಿಸುವುದು. ಬೆಡ್ ಬಾತ್ ಅನ್ನು ಮುಖದಿಂದ ಪ್ರಾರಂಭಿಸಿ. ಮುಖಕ್ಕೆ ಲಿಕ್ವಿಡ್ ಸೋಪನ್ನು ಬಳಸಬೇಡಿ. ಮೊದಲು ನಿಮ್ಮ ವಿರುದ್ಧ ದಿಕ್ಕಿನಲ್ಲಿ, ಅಂದರೆ ರೋಗಿಯ ಎಡಕಣ್ಣಿನ ಮೇಲ್ಭಾಗ ಮತ್ತು ಕೆಳಭಾಗವನ್ನು ಮೂಗಿನಿಂದ ಹೊರಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಸ್ವಚ್ಛಗೊಳಿಸಿ. ಅದೇ ರೀತಿ ಬಲಗಣ್ಣನ್ನು ಸಹ ಸ್ವಚ್ಛಗೊಳಿಸಿ. ಹಣೆಗೆ ಸ್ಪಾಂಜ್ ಕ್ಲಾತ್ ಅನ್ನು ಎಡದಿಂದ ಬಲಕ್ಕೆ ಒಮ್ಮೆ ಸುತ್ತಿಕೊಳ್ಳಿ. ಮೂಗಿನ ಭಾಗವನ್ನು ಸಹ ಸ್ವಚ್ಛಗೊಳಿಸಿ. ಈಗ ಕೆನ್ನೆ ಮತ್ತು ಬಾಯಿಯ ಭಾಗವನ್ನು ಸ್ವಚ್ಛಗೊಳಿಸಿ. ನಂತರ ಸ್ಪಾಂಜ್ ಕ್ಲಾತ್ನಿಂದ ಕುತ್ತಿಗೆ ಮತ್ತು ಕಿವಿಗಳನ್ನು ಒರೆಸಿ. ಒದ್ದೆ ನ್ಯಾಪ್ಕಿನ್ ಅನ್ನು ಬೌಲ್ನಲ್ಲಿ ಇರಿಸಿ. ಬಾತ್ ಟವಲ್ನಿಂದ ಮುಖವನ್ನು ಒರೆಸಿ. ರೋಗಿಯು ಪ್ರಜ್ಞಾಹೀನನಾಗಿದ್ದರೆ ಮುಚ್ಚಿದ ಕಣ್ಣುಗಳ ಮೇಲೆ ಐಪ್ಯಾಡ್ಗಳನ್ನು ಇಡಿ. ಫೇಸ್ ಟವಲ್ ತೆಗೆದು ಕೊಳಕು ಬಟ್ಟೆಯ ಬ್ಯಾಗ್ನಲ್ಲಿ ಹಾಕಿ. ಕೈಗಳ ಶುಚಿಗೊಳಿಸುವಿಕೆ. ಈಗ ಇನ್ನೊಂದು ಟವೆಲ್ ತೆಗೆದುಕೊಂಡು ಅದರ ಮಡಿಕೆಗಳನ್ನು ತೆರೆದು ರೋಗಿಯ ಬಲಗೈಯ ಕೆಳಗೆ ಕೈ ಮಾತ್ರ ಹೊರಗೆ ಇರುವ ರೀತಿಯಲ್ಲಿ ಈ ರೀತಿ ಇಡಿ. ಬಾತ್ ಬ್ಲಾಂಕೆಟ್ ಅನ್ನು ತೋಳುಗಳು ಹೊರಗೆ ಇರುವ ಹಾಗೆ ಈ ರೀತಿಯಾಗಿ ಅಡ್ಜಸ್ಟ್ ಮಾಡಿ. ನಿಮ್ಮ ಕೈಗೆ ಸ್ಪಾಂಜ್ ಕ್ಲಾತ್ ಅನ್ನು ಸುತ್ತಿಕೊಳ್ಳಿ. ಅದರ ಮೇಲೆ ಸ್ವಲ್ಪ ಲಿಕ್ವಿಡ್ ಸೋಪ್ ಹಾಕಿ. ಅಂಗೈಯಿಂದ ಕಂಕುಳಿನವರೆಗೆ, ಅಂದರೆ ಆರ್ಮ್ಪಿಟ್ವರೆಗೆ ಸೋಪ್ ಹಚ್ಚಿ. ಸರ್ಕ್ಯುಲರ್ ಮೋಷನ್ನಲ್ಲಿ ಒರೆಸಿ. ಕಂಕುಳಿಗೆ ಸರಿಯಾಗಿ ಸೋಪನ್ನು ಹಚ್ಚಿ. ಸಾಬೂನಿನ ಸ್ಪಾಂಜ್ ಕ್ಲಾತ್ ಅನ್ನು ಮಧ್ಯದಲ್ಲಿ ಇರಿಸಿ ಮತ್ತು ಮತ್ತೊಂದು ಸ್ಪಾಂಜ್ ಕ್ಲಾತ್ ಅನ್ನು ನಿಮ್ಮ ಕೈಗೆ ಸುತ್ತಿಕೊಳ್ಳಿ. ಅದನ್ನು ನೀರಿನಲ್ಲಿ ಅದ್ದಿ ಹಿಂಡಿ.
ಬೆರಳುಗಳು ಮತ್ತು ಬೆರಳುಗಳ ಮಧ್ಯದಲ್ಲಿ ಚೆನ್ನಾಗಿ ಸ್ವಚ್ಛಗೊಳಿಸಿ. ನಂತರ ಮಣಿಕಟ್ಟಿನಿಂದ ಕಂಕುಳಿನವರೆಗೆ ಇಡೀ ತೋಳನ್ನು ನೀರಿನಿಂದ ಸ್ವಚ್ಛಗೊಳಿಸಿ. ಕಂಕುಳಿನಲ್ಲಿ ಸೋಪ್ ಉಳಿಯದಂತೆ ನೋಡಿಕೊಳ್ಳಿ. ಅದನ್ನು ಚೆನ್ನಾಗಿ ಸ್ವಚ್ಛಗೊಳಿಸಿ. ಈ ಬಟ್ಟೆಯನ್ನು ಬೇಸಿನ್ ಬಳಿ ಇರಿಸಿ. ನಿಮ್ಮ ಕೈಗಳನ್ನು ಒಣಗಿಸಲು ಕೆಳಗೆ ಇರಿಸಲಾಗಿರುವ ಸ್ನಾನದ ಟವೆಲ್ ಬಳಸಿ. ಮೊದಲು ಬೆರಳುಗಳ ಮಧ್ಯದಲ್ಲಿ ಒರೆಸಿ ಒಣಗಿಸಿ, ನಂತರ ಉಳಿದ ಭಾಗಗಳನ್ನು. ಟವೆಲ್ ಅನ್ನು ನಿಧಾನವಾಗಿ ತೆಗೆದು ನಿಮ್ಮ ಕೈಗಳ ಮೇಲೆ ಬಾತ್ ಬ್ಲಾಂಕೆಟ್ ಹಾಕಿ. ಈಗ ರೋಗಿಯ ಎಡಗೈ ಕೆಳಗೆ ಟವೆಲ್ ಇರಿಸಿ. ಬಲಗೈಗೆ ಮಾಡಿದ ವಿಧಾನವನ್ನೇ ಅನುಸರಿಸಿ. ಸಲೈನ್ ಹಾಕಿದ್ದರೆ ಸ್ಟಿಕ್ಕಿಂಗ್ ಏರಿಯಾ ತೇವವಾಗದಂತೆ ನೋಡಿಕೊಳ್ಳಿ. ಎದೆ ಮತ್ತು ಹೊಟ್ಟೆಯನ್ನು ಸ್ವಚ್ಛಗೊಳಿಸುವುದು. ಈಗ ಬಾತ್ ಟವೆಲ್ ಅನ್ನು ಎದೆಯ ಮೇಲೆ ಸರಿಯಾಗಿ ಹರಡಿ. ಹೊಟ್ಟೆಯ ತನಕ ಬಾತ್ ಬ್ಲಾಂಕೆಟ್ ಅನ್ನು ಕೆಳಗೆ ಮಾಡಿ. ಒಂದು ಸ್ಪಾಂಜ್ ಕ್ಲಾತ್ನಲ್ಲಿ ಸೋಪ್ ತೆಗೆದುಕೊಳ್ಳಿ. ಬಾತ್ ಟವೆಲ್ ಅನ್ನು ಮೇಲಕ್ಕೆತ್ತಿ ಕೈಯಿಂದ ಹಗುರವಾಗಿ ಎದೆಯ ಮೇಲೆ ಸರ್ಕ್ಯುಲರ್ ಮೋಷನ್ನಲ್ಲಿ ಸೋಪ್ ಹಚ್ಚಿ. ನಂತರ ಶುದ್ಧ ನೀರಿನಿಂದ ತೊಳೆದು ಬಾತ್ ಟವೆಲ್ನಿಂದ ಒರೆಸಿ ಒಣಗಿಸಿ. ಸ್ತ್ರೀ ರೋಗಿಗಳಿಗೆ ಸ್ತನದ ಕೆಳಗಿನ ಭಾಗವನ್ನು ಸಂಪೂರ್ಣವಾಗಿ ಒರೆಸಿ ಒಣಗಿಸಿ. ಸ್ತನದ ಕೆಳಗಿನ ಭಾಗದಲ್ಲಿ ತೇವಾಂಶವಿರದ ಹಾಗೆ ನೋಡಿಕೊಳ್ಳಿ. ಸರ್ಕ್ಯುಲರ್ ಮೋಷನ್ನಲ್ಲಿ ಹೊಟ್ಟೆಯನ್ನು ಸಹ ಸ್ವಚ್ಛಗೊಳಿಸಿ ಮತ್ತು ಒಣಗಿಸಿ. ಕಾಲುಗಳನ್ನು ಸ್ವಚ್ಛಗೊಳಿಸುವುದು. ರೋಗಿಯ ಎಡಕಾಲಿನ ಕೆಳಗೆ ಬಾತ್ ಟವೆಲ್ ಇಡಿ. ಕಾಲಿನ ಸ್ವಚ್ಛಗೊಳಿಸುವ ಭಾಗ ಮಾತ್ರ ಕಾಣಿಸುವ ರೀತಿಯಲ್ಲಿ ಬಾತ್ ಬ್ಲಾಂಕೆಟ್ ಅನ್ನು ಅಡ್ಜಸ್ಟ್ ಮಾಡಿ. ಸ್ಪಾಂಜ್ ಕ್ಲಾತ್ನಲ್ಲಿ ಸೋಪ್ ಹಾಕಿ ತೊಡೆ ಸಂದಿಯಿಂದ ಪಾದದವರೆಗೆ ಸೋಪ್ ಹಚ್ಚಿ. ಹಿಮ್ಮಡಿಯಿಂದ ಕಾಲ್ಬೆರಳುಗಳವರೆಗೆ ಸೋಪನ್ನು ಹಚ್ಚಿ. ನಂತರ ಅದೇ ದಿಕ್ಕಿನಲ್ಲಿ ನೀರಿನಿಂದ ಕಾಲನ್ನು ಸ್ವಚ್ಛಗೊಳಿಸಿ.
ನಂತರ ಬಾತ್ ಟವೆಲ್ನಿಂದ ಒರೆಸಿ ಒಣಗಿಸಿ. ರೋಗಿಯ ಬಲಗಾಲಿಗೂ ಸಹ ಅದೇ ವಿಧಾನವನ್ನು ಪುನರಾವರ್ತಿಸಿ. ಬೇಸಿನ್ನಲ್ಲಿರುವ ನೀರನ್ನು ಬದಲಾಯಿಸಲು ಮರೆಯಬೇಡಿ. ಬಾತ್ ಟವೆಲ್ ತುಂಬಾ ಒದ್ದೆಯಾಗಿದ್ದರೆ ಅದನ್ನು ಕೂಡ ಬದಲಾಯಿಸಿ. ಬೆನ್ನನ್ನು ಸ್ವಚ್ಛಗೊಳಿಸುವುದು. ರೋಗಿಯನ್ನು ಎಡಭಾಗಕ್ಕೆ ತಿರುಗಿಸಿ ಮಲಗಿಸಿ. ಅಗತ್ಯವಿದ್ದರೆ ಇದಕ್ಕಾಗಿ ಇನ್ನೊಬ್ಬ ಸಿಬ್ಬಂದಿಯ ಸಹಾಯ ಪಡೆಯಿರಿ. ರೋಗಿಯನ್ನು ಸಿಮ್ಸ್ ಪೊಸಿಷನ್ನಲ್ಲಿ ಮಲಗಿಸಿ. ಇದಕ್ಕಾಗಿ ರೋಗಿಯ ಬಲಗಾಲನ್ನು ಮೊಣಕಾಲಿನಿಂದ ಸ್ವಲ್ಪ ಬಗ್ಗಿಸಿ. ಬಾತ್ ಟವೆಲ್ ಅನ್ನು ಈ ರೀತಿ ಹಾಸಿಗೆಯ ಮೇಲೆ ಇರಿಸಿ. ಈಗ ರೋಗಿಯ ಬೆನ್ನನ್ನು ಸ್ವಚ್ಛಗೊಳಿಸುವುದು. ಇದಕ್ಕಾಗಿ ಒಂದು ಸ್ಪಾಂಜ್ ಕ್ಲಾತ್ ಮೇಲೆ ಸೋಪ್ ಹಾಕಿ ಮತ್ತು ಬೆನ್ನಿನ ಮೇಲಿನಿಂದ ಕೆಳಗಿನ ತನಕ ಸೋಪ್ ಹಚ್ಚಿ ಮತ್ತು ಪೃಷ್ಠದ ಮೇಲೂ ಹಚ್ಚಿ. ಮತ್ತೊಂದು ಸ್ಪಾಂಜ್ ಕ್ಲಾತ್ ಅನ್ನು ನೀರಿನಲ್ಲಿ ಅದ್ದಿ ಹಿಂಡಿ. ಇದರಿಂದ ಬೆನ್ನು ಮತ್ತು ಪೃಷ್ಠವನ್ನು ಸ್ವಚ್ಛಗೊಳಿಸಿ. ಈಗ ಬಾತ್ ಟವೆಲ್ನಿಂದ ಸ್ವಚ್ಛಗೊಳಿಸಿ. ರೋಗಿಯನ್ನು ಜೋರಾಗಿ ಉಜ್ಜದಂತೆ ಎಚ್ಚರವಹಿಸಿ. ರೋಗಿಯನ್ನು ಪರೀಕ್ಷಿಸಿ ಮತ್ತು ಬೆಡ್ ಸೋರ್, ಚರ್ಮದ ಬಣ್ಣದಲ್ಲೇನಾದರೂ ಬದಲಾವಣೆ ಇದೆಯೇ ಅಥವಾ ದದ್ದುಗಳೇನೂ ಇಲ್ಲವೇ ಎಂದು ಪರಿಶೀಲಿಸಿ. ಈಗ ಬಾತ್ ಟವೆಲ್ ತೆಗೆದು ಬಾತ್ ಬ್ಲಾಂಕೆಟ್ ಅಡ್ಜಸ್ಟ್ ಮಾಡಿ. ಪೆರಿನಿಯಲ್ ಕೇರ್. ಪೆರಿನಿಯಂ ಅನ್ನು ಸ್ವಚ್ಛಗೊಳಿಸಲು ಪ್ರಾರಂಭಿಸುವ ಮೊದಲು ಹೊಸ ಕೈಗವಸುಗಳನ್ನು ಮರೆಯದೇ ಧರಿಸಬೇಕು. ನ್ಯಾಪ್ಕಿನ್ ಅನ್ನು ಈ ರೀತಿ ಮಡಚಿ. ಪ್ರತಿ ಸ್ಟ್ರೋಕ್ಗೆ ಬೇರೆ ಬೇರೆ ಫೋಲ್ಡ್ನ ಉಪಯೋಗ ಮಾಡಿ. ಬಾತ್ ಟವೆಲ್ನಿಂದ ಪೆರಿನಿಯಂ ಅನ್ನು ಒರೆಸಿ ಒಣಗಿಸಿ. ಬಾತ್ ಟವೆಲ್ ಅನ್ನು ಲೆನಿನ್ ಬ್ಯಾಗ್ನಲ್ಲಿ ಹಾಕಿ. ರೋಗಿಯನ್ನು ಬೆನ್ನಿನ ಮೇಲೆ ನೇರವಾಗಿ ಮಲಗಿಸಿ ಮತ್ತು ರೋಗಿಗೆ ಸ್ವಚ್ಛವಾದ ಬಟ್ಟೆ ಧರಿಸಿ. ಇದನ್ನು ಮಾಡುವಾಗ ರೋಗಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಿ.
ರೋಗಿಯ ಬಾತ್ ಬ್ಲಾಂಕೆಟ್ ಅನ್ನು ಮೇಲೆತ್ತುವಾಗ ಅದನ್ನು ನಿಧಾನವಾಗಿ ತೆಗೆಯಬೇಕು. ಬೆಡ್ಶೀಟ್ ಮತ್ತು ಹೊದಿಕೆಯ ಮೇಲೆ ಸುಕ್ಕುಗಳಿಲ್ಲವೇ ಎಂದು ಖಚಿತಪಡಿಸಿಕೊಳ್ಳಿ. ಗ್ಲೌಸ್ಗಳನ್ನು ಡಿಸ್ಪೋಸ್ ಮಾಡಿ. ಸ್ಟೆರಿಲಿಯಂನಿಂದ ಕೈಗಳನ್ನು ಸ್ವಚ್ಛಗೊಳಿಸಿ ಮತ್ತು ಸಂಪೂರ್ಣ ಕೈ ತೊಳೆಯುವ ವಿಧಾನವನ್ನು ಅನುಸರಿಸಿ. ರೋಗಿಯ ಸಲೈನ್ ಅನ್ನು ಮತ್ತೆ ಕನೆಕ್ಟ್ ಮಾಡಿ. ಟ್ರಾಲಿಯನ್ನು ತೆಗೆದುಕೊಂಡು ಹೋಗಿ ಮತ್ತು ಬಳಸಿದ ಎಲ್ಲಾ ವಸ್ತುಗಳನ್ನು ಸ್ವಚ್ಛಗೊಳಿಸಿ ಅವುಗಳನ್ನು ಸರಿಯಾದ ಸ್ಥಳದಲ್ಲಿ ಇಡಿ. ಬೆಡ್ ಬಾತ್ನ ರಿಪೋರ್ಟ್ ಅನ್ನು ಸಲ್ಲಿಸಲು ಮರೆಯಬೇಡಿ.